ತಮಿಳುನಾಡು ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತ ಐದನೇ ವರ್ಷದ ದತ್ತ ಜಯಂತಿಗೆ ಇಂದು ಚಾಲನೆ ಸಿಕ್ಕಿದ್ದು ನಗರದ ಕಾಮಧೇನು ಗಣಪತಿ ದೇವಸ್ಥಾನದಲ್ಲಿ ನೂರಾರು ದತ್ತ ಭಕ್ತರ ಜೊತೆ ಎಂಎಲ್ಸಿ ಸಿಟಿ ರವಿ ಅವರು ದತ್ತ ಮಾಲ ಧಾರಣೆ ಮಾಡಿದ್ರು ನಂತರ ಮಾಲಧಾರಿ ಪ್ರಮುಖರು ಮಾತನಾಡಿ ಈ ಬಾರಿಯ ದತ್ತ ಜಯಂತಿಯ ರಚಿತ ಮಹೋತ್ಸವನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಗ್ತಾ ಇದೆ ಎಂದು ತಿಳಿಸಿದರು ಐದು ವರ್ಷ ಈ ವರ್ಷಕ್ಕೆ ಆಗಿದೆ ಮೊದಲು ಬಹಳ ಕಷ್ಟವಾಯಿತು ಮೊದ ಮೊದಲಿಗೆ ಅಲ್ಲಿ ದತ್ತ ಪೀಠದಲ್ಲೂ ಕಷ್ಟವಾಯಿತು ನಮಗೆ ಇಲ್ಲೂ ಕೂಡ ಭಾಳ ಹಿಂಸೆ ಆಯಿತು ರಾಜಕೀಯ ಅಷ್ಟೊಂದು ಇತ್ತು ಆವಾಗ ಯಾಕೆಂದರೆ ಸರ್ಕಾರ ಬೇರೆ ರೀತಿ ನಮ್ಮ ಸರ್ಕಾರ ಇರಲಿಲ್ಲ ಆದರೂ ಕೂಡ ನಮ್ಮ ದತ್ತ ಮಾಲಾಧಾರಿಗಳು ಅದರಲ್ಲೂ ವಿಶ್ವ ಹಿಂದೂ ಪರಿಷತ್ತಿನವರು ಬಜರಂಗ ದಳದವರು ಹಾಗೂ ಸ್ವಯಂ ಸೇವಕರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿದರು ಆವಾಗಿಂದ ಕಳೆದ ಇಪ್ಪತ್ತೈದು ವರ್ಷದಿಂದಲೂ ಕೂಡ ಒಂದೇ ಸಮ ಇಲ್ಲಿ ಮಾಲಾಧಾರಣೆಯನ್ನು ನಾವು ಮಾಡ್ತಾಯಿದ್ದೀವಿ ಭಗವಂತನ ಅನುಗ್ರಹ ದತ್ತಗುರು ಅನುಗ್ರಹ ಎಲ್ಲರ ಮೇಲೂ ಇರಲಿ ಎಲ್ಲರೂ ಕೂಡ ಕ್ಷೇಮವಾಗಿರಲಿ ಲೋಕ ಕಲ್ಯಾಣವಾಗಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದೇವೆ ಹೊರತು ಬೇರೆ ಉದ್ದೇಶ ಯಾವುದೂ ಇರಲಿಲ್ಲ ಅಭಿಯಾನ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷ ಇಲ್ಲಿಗೆ ಇವತ್ತಿಗೆ ಇಪ್ಪತ್ತೈದನೇ ವರ್ಷದ ದತ್ತಮಾಲಾ ಅಭಿಯಾನ ಇದೊಂದು ಭಕ್ತಿಯ ಮತ್ತು ಮುಕ್ತಿಯ ಹೋರಾಟವಾಗಿ ಜನಮನವನ್ನು ಮುಟ್ಟೋದ್ರೊಳಗೆ ಯಶಸ್ವಿಯಾಗಿದೆ ಹೀಗೆ ಈಗ ವಕ್ ಗಲಾಟೆ ರಾಜ್ಯದ ಉದ್ದಗ್ಲಕ್ಕೂ ಏನು ನಡೀತಾ ಇದೆಯೋ ಆ ವಕ್ಬೋರ್ಡ್ಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೊದಲ ಬಲಿಪುಷವಾಗಿದ್ದು ದತ್ತಾತ್ರೇಯ ಪೀಠ ಮತ್ತು ದತ್ತಾತ್ರೇಯ ದೇವರು ಎಪ್ಪತ್ತ ಮೂರು ಎಪ್ಪತ್ತ್ನಾಲ್ಕರಲ್ಲಿ ಗೆಜೆಟ್ ಮಾಡಬೇಕಾದ್ರೆ ಮೂಲ ದಾಖಲೆಗಳನ್ನು ಪರಿಶೀಲಿಸಿದೆ ದತ್ತಾತ್ರೇಯ ಪೀಠವನ್ನು ವಕ್ ಸೇರಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದರ ಪರಿಣಾಮ ನಾವು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಜನಾಂದೋಲನವನ್ನು ಮತ್ತು ನ್ಯಾಯಾಲಯದ ಹೋರಾಟವನ್ನು ಮಾಡಬೇಕಾಯಿತು ಜನಾಂದೋಲನವು ಸಾಕಷ್ಟು ಪರಿಣಾಮವನ್ನು ಬೀರಿದೆ ನ್ಯಾಯಾಂಗದ ಹೋರಾಟವೂ ಕೂಡ ನಮಗೆ ಅರ್ಧ ನ್ಯಾಯವನ್ನು ಕೊಟ್ಟಿದೆ ಪೂರ್ಣ ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಮತ್ತು ಈ ಒಂದು ಭಕ್ತಿಯ ಮತ್ತು ಶಕ್ತಿಯ ಆಂದೋಲನ ದತ್ತಪೀಠ ಮುಕ್ತಿಗಾಗಿ ಯಾವುದನ್ನು ಮಾಡ್ತಾ ಇದ್ದೀವಿ ಆ ಒಂದು ಆಂದೋಲನವನ್ನು ಮುಂದುವರಿಸ್ತೇವೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಮೊದಲಿಗೆ ದತ್ತಮಾಲಾ ಅಭಿಯಾನ ಪ್ರಾರಂಭ ಆಯಿತು ಆ ದತ್ತಮಾಲಾ ಅಭಿಯಾನ ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಇಪ್ಪತ್ತೈದು ಸಂವತ್ಸರನ್ನು ತುಂಬ್ತಾ ಇರೋದ್ರಿಂದ ಇಡೀ ಕಾರ್ಯಕರ್ತರುಗಳಿಗೆ ಒಂದು ಹೊಸ ಹುಮ್ಮಸ್ಸು ಬಂದಿದೆ ಮತ್ತು ಕಾರ್ಯಕರ್ತರುಗಳಲ್ಲಿ ಇನ್ನು ಯಶಸ್ವಿನ ಹಾದಿಯಲ್ಲಿ ನಾವು ಹೋಗ್ತೀವಿ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಪ್ರೇರಣೆಯೂ ಸಹ ಬಂದಿದೆ ಯಾಕೆ ಅಂತ ಬಿಟ್ಟು ಅಂತ ಕೇಳಿದೆ ನಮ್ಮ ಹಿಂದೂ ಸಂಸ್ಕೃತಿ ಮತ್ತು ಪ್ರತೀತಿಯ ಪ್ರಕಾರ ಒಂದು ಇಪ್ಪತ್ತೈದು ವರ್ಷ ಯಾವ ಸಂಘಟನೆ ಮತ್ತು ವ್ಯವಸ್ಥೆಗೆ ತುಂಬುತ್ತೆ ಅದು ಗೆಲುವಿನ ಇತಿಹಾಸವನ್ನು ದಾಟುತ್ತಾ ಹೋಗುತ್ತೆ ಅಂತ ಬಿಟ್ಟು ಅಂತೇಳಿ ಪ್ರತೀತಿ ಇದೆ ಹಾಗಾಗಿ ಇವತ್ತು ಇಡೀ ಕಾರ್ಯಕರ್ತರು ಮತ್ತು ಇಡೀ ದತ್ತ ಭಕ್ತರಲ್ಲಿ ಒಂದು ಹೊಸ ರೀತಿಯಂತ ಹುಮ್ಮಸ್ಸು ಮತ್ತು ಹೊಸ ಶ ಚೈತನ್ಯ ಮತ್ತು ಶಕ್ತಿ ಬಂದಿದೆ ಹಾಗಾಗಿ ಈ ವರ್ಷದ ದತ್ತಮಾಲಾ ಅಭಿಯಾನ ಒಂದು ವಿಶೇಷವಾಗಿದೆ ಮತ್ತು ಇದೇ ವಿಚಾರವಾಗಿ ನಾವು ದತ್ತ ಜಯಂತಿ ಸಂದರ್ಭದಲ್ಲಿ ನಾವು ಈಗಾಗಲೇ ಈ ದತ್ತ ಜಯಂತಿ ಕಾರ್ಯಕ್ರಮದಲ್ಲಿ ನಾವು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿದ್ದೀವಿ ಏನು ಗೋರಿಗಳನ್ನು ಸ್ಥಳಾಂತರ ಮಾಡಬೇಕು ಅಂತ ಬಿಟ್ಟು ನಮ್ಮ ಹಿಂದೆ ಏನು ಬೇಡಿಕೆ ಇತ್ತು ಅದರ ಜೊತೆಗೆ ಆ ಗೋರಿಗಳ ಉತ್ಖನನ ಆಗಬೇಕು ಅಂತ ಬಿಟ್ಟು ಅದರ ಹೇಳಿ ಅದರ ಉತ್ಖನನಾಗಿ ಅಲ್ಲಿ ಏನಿದೆ ಒಳಗಡೆ ಅಂತ ಅಂತ ಹೇಳ್ತಕ್ಕಂಥದ್ದು ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅದನ್ನು ತೆಗಿಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಆಗ್ರಹವನ್ನು ಇವತ್ತು ನಾವು ಮಾಧ್ಯಮದ ಮುಖಾಂತರ ಜಿಲ್ಲಾ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಿದ್ದೀವಿ ಮತ್ತು ಡಿಸೆಂಬರ್ ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಅನಸೂಯ ಪೂಜೆ ಹದಿಮೂರನೇ ತಾರೀಕಿಗೆ ಚಿಕ್ಕಮಗಳೂರಿನಲ್ಲಿ ಬೃಹತ್ ಶೋಭಾಯಾತ್ರೆ ಹದಿನಾಲ್ಕನೇ ತಾರೀಕಿಗೆ ಇಡೀ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ದತ್ತ ಭಕ್ತರು ಕಾರ್ಯಕರ್ತರುಗಳು ದತ್ತ ಮಾಲಾಧಾರಣೆಯನ್ನು ಮಾಡ್ಕೊಂಡು ಬಂದ್ಬಿಟ್ಟು ದತ್ತ ಪಾದಕ್ಕೆ ದರ್ಶನವನ್ನು ಮಾಡ್ತಾರೆ ಹಾಗಾಗಿ ಈ ವರ್ಷದ ವಿಶೇಷವಾದಂತಹ ಏನು ದತ್ತ ಪಾದಕೆ ದರ್ಶನದ ಜೊತೆಗೆ ಔದುಂಬರ ವೃಕ್ಷ ಅಂತ ಬಿಟ್ಟು ಅಂತೇಳಿ ದತ್ತಾತ್ರೇಯರು ತಪಸ್ಸು ಮಾಡಿರ್ತಕ್ಕಂಥ ಜಾಗದಲ್ಲಿ ಮಾತ್ರ ಇರತಕ್ಕಂತಹ ಔದುಂಬರ ವೃಕ್ಷ ಏನಿದೆ ಆ ಔದುಂಬರ ವೃಕ್ಷನ ಪ್ರದಕ್ಷಿಣೆ ಮಾಡೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಬಿಟ್ಟು ಸಹ ನಾವು ಈ ಸಲ ಆಗ್ರಹವನ್ನು ಮಾಡಿದ್ವಿ ಇಪ್ಪತ್ತೈದನೇ ವರ್ಷದ ದತ್ತಮಾಲಾ ಅಭಿಯಾನ ಅಧಿಕೃತವಾಗಿ ಇಂದಿನಿಂದ ರಾಜ್ಯಾದ್ಯಂತ ಚಾಲನೆಯನ್ನ ನೀಡಲಾಯಿತು ಅದೇ ರೀತಿ ಚಿಕ್ಕಮಗಳೂರಿನ ಕಾಮದೇನ ಗಣಪತಿ ದೇವಸ್ಥಾನದಲ್ಲಿ ಮಾಲಾಧಾರಣೆ ಕಾರ್ಯಕ್ರಮ ಇಂದು ಜರುಗಿತು ಇಂದಿನಿಂದ ಜಿಲ್ಲಾದ್ಯಂತ ಸಂಕೀರ್ತನ ಯಾತ್ರೆಗಳು ಶೋಭಾಯಾತ್ರೆ ಹಲವಾರು ಧಾರ್ಮಿಕ ಸಭೆಗಳು ಇಡೀ ಜಿಲ್ಲಾದ್ಯಂತ ನಡೆಯುತ್ತೆ ಅದೇ ರೀತಿ ಚಿಕ್ಕಮಗಳೂರು ನಗರದಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಸಂಕೀರ್ತನ ಯಾತ್ರೆ ದತ್ತಾತ್ರೇಯರ ಉತ್ಸವ ಮೂರ್ತಿ ಸಾಗಿ ಎಲ್ಲ ಹಿಂದೂಗಳು ಅದಕ್ಕೆ ಪೂಜೆ ಸಲ್ಲಿಸಿ ಶಕ್ತಿ ತುಂಬುವಂಥ ಕೆಲಸವನ್ನು ಮತ್ತು ಜಾಗೃತಿ ಮೂಡಿಸುವಂಥ ಕೆಲಸಾಚಾರವನ್ನು ಕೆಲಸವನ್ನು ಮಾಡುತ್ತೇವೆ ಈಗಾಗಲೇ ನಗರ ಅಲಂಕಾರ ಪ್ರಾರಂಭವಾಗಿದೆ ಇನ್ನು ಎರಡರಿಂದ ಮೂರು ದಿನಗಳ ಒಳಗೆ ಇಡೀ ನಗರ ಕೇಸರಿಮಯವಾಗುತ್ತೆ